ತಂದೆ ತಾಯಿಗಳನ್ನ ನೀವು ಯಾವಾಗಲೂ ಬೈತಾ ಇರ್ತೀರಿ, ದಯವಿಟ್ಟು ಬೈಬೇಡಿ. ದೇವಸ್ಥಾನಕ್ಕೆ ಹೋಗೋದು ಸುಮ್ಮನೆ ಜನರಿಗೆ ತೋರಿಸ್ಕೊಳ್ಳೋದಕ್ಕೆ ಹೊರತು ಆ ಕಲ್ಲಲ್ಲಿ ಏನಿಲ್ಲ. ನಿಜವಾದ ದೇವರುಗಳು ನಿಮ್ಮ ತಂದೆ ತಾಯಿನೇ. ನೀವು ಅವರಿಂದ ಆಶೀರ್ವಾದವನ್ನು ಪಡೆದ್ರೆ ಖಂಡಿತ ಅವರು ಏನು ಆಶಿಸ್ತಾರೋ ಅದು ಖಂಡಿತ ಹಾಗೇ ಆಗ್ತೀರಿ ಅಂತಕ್ಕಂಥದ್ದು ನನ್ನ ಒಂದು ಅಭಿಲಾಷೆ. ನಾನು ಸ್ವಂತ ಪ್ರಾಕ್ಟಿಕಲ್ ಆಗಿ ಅನುಭವಿಸಿರ್ತಕ್ಕಂಥದ್ದು. ನಮ್ಮ ತಂದೆ ಏನು ಹೇಳಿದ್ರು ಅದೇ ರೀತಿ ನಾನು ಆಗಿದ್ದೀನಿ. ನಾನು ಹಾಸ್ಟೆಲಲ್ಲೇ ಓದಿ ಕಷ್ಟಪಟ್ಟು ಈ ಒಂದು ಹಂತಕ್ಕೆ ಬಂದಿರತಕ್ಕಂಥದ್ದು. ಈ ಎಲ್ಲ ವಿದ್ಯಾರ್ಥಿಗಳು ನನಗಿಂತ ಉತ್ತಮವಾಗಿರ್ತಕ್ಕಂಥ ಒಂದು ಸ್ಥಾನಗಳನ್ನು ಗಳಿಸಲಿ ಅಂತಕ್ಕಂಥ ಒಂದು ಉದ್ದೇಶದಿಂದನೇ ನಿಮ್ಮ ತಂದೆ ತಾಯಿಗಳ ಒಂದು ಪಾದಗಳನ್ನು ತೊಳೆದು ಅವರಿಗೆ ನೀವು ಅತ್ಯಂತ ಭಕ್ತಿಪೂರ್ವಕವಾಗಿ, ನೀವು ಯಾರ ಒಂದು ಮುಲಾಜಿಗೂ ಹೋಗಬೇಡಿ, ನಾನು ನನ್ನ ದೇವರುಗಳನ್ನೇ ಪೂಜೆ ಮಾಡ್ತಾ ಇದ್ದೀನಿ ಅಂತೇಳಿ ನೀವು ಭಾವಿಸ್ಕೊಂಡು, ಯಾವುದೇ ನಾಚಿಕೆ ಸಂಕೋಚ ಏನೂ ಇಲ್ಲ, ಬೇರೆ ಯಾರಿಗೂ ಮಾಡ್ತಾ ಇಲ್ಲ. ನೀವು ನಿಮಗೆ ಜನ್ಮ ನೀಡಿರ್ತಕ್ಕಂಥ ದೇವರುಗಳಿಗೆ ನೀವು ಪೂಜೆ ಮಾಡ್ತಾ ಇದ್ದೀರಿ ಹೊರತು ಬ ಬೇರೆ ಯಾವುದೇ ಕಲ್ಲಿಗೆಲ್ಲ ಅಥವಾ ಯಾವುದೋ ಗೋಡೆಗೆಲ್ಲ. ಶಿವರುದ್ರಪ್ಪನವರು ಹೇಳ್ತಾರೆ, ಕಲ್ಲು ಮಣ್ಣುಗಳ ಗುಡಿ ಒಳಗಡೆ ಯಾವುದು ದೇವರು ಇಲ್ಲ ರೀ, ನಿಜವಾದ ದೇವರು ಇರ್ತಕ್ಕಂಥದ್ದು ನಿಮ್ಮ ಮನೆ ಒಳಗಡೆ ಅಂತೇಳಿ ಹೇಳ್ತಾರಲ್ಲ, ಆ ಮನೆ ಒಳಗಡೆ ಇರ್ತಕ್ಕಂಥ ದೇವರುಗಳು ನಿಮ್ಮ ಮುಂದೆ ಇದ್ದಾರೆ. ಅವರಿಗೆ ಪೂಜೆ ಮಾಡಿ ಅವರಿಂದ ನೀವೆಲ್ಲ ಆಶೀರ್ವಾದ ಪಡ್ಕೊಳ್ಬೇಕು. ನಿಮ್ಮ ಜೀವನದಲ್ಲಿ ಫಸ್ಟಿಗೆ ನೀವು ಬೋರ್ಡ್ ಎಕ್ಸಾಮಿನೇಷನನ್ನು ಫೇಸ್ ಮಾಡ್ತಾ ಇದ್ದೀರಿ. ದೇವರಿಗೆ ನನಗೆ ಒಳ್ಳೆ ಒಂದು ಆಶೀರ್ವಾದ ಮಾಡಿ, ನನಗೆ ಆ ಪರೀಕ್ಷೆನಲ್ಲಿ ಎಲ್ಲವೂ ಸಹ ನಾನು ಓದಿರ್ತಕ್ಕಂಥದ್ದೆಲ್ಲವೂ ಜ್ಞಾಪಕ ಬಂದು ಒಳ್ಳೆ ಅಂಕಗಳನ್ನು ಗಳಿಸುವಂತೆ ಆಶೀರ್ವಾದ ಮಾಡಿ ಅಂತೇಳಿ ನಿಮ್ಮ ತಂದೆ ತಾಯಿಗಳ ಹತ್ರ ನೀವು ಕೋರ್ಕೊಂಡು, ನೀವು ಸಾಷ್ಟಾಂಗ ಅವರಿಗೆ ನಮಸ್ಕಾರಗಳನ್ನು ಮಾಡಿಕೊಂಡು ಅವರಿಂದನೂ ನೀವು ಆಶೀರ್ವಾದವನ್ನು ಪಡೆದು ನೀವು ಒಳ್ಳೆ ವಿದ್ಯಾರ್ಥಿಗಳು ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ನೀವು ನಮ್ಮ ಶ ಅಜಯ್ ಕುಮಾರ್ ಅವರು ಹೇಳ್ತಾರ ಆ ರೀತಿ ನೀವು ಪೂಜೆಯನ್ನು ನಿಮ್ಮ ತಂದೆ ತಾಯಿಗಳಿಗೆ ಮಾಡಬಹುದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ.
ಪ್ರೀತಿಯ ಮಕ್ಕಳೇ, ಸೊ ನೀವು ಮೊದಲಿಗೆ ಪಾದಗಳನ್ನು ನೀರಿಂದ ತೊಳಿಬೇಕು. ಅವ್ರ ಪಾದಗಳನ್ನು, ತಂದೆ ತಾಯಿ ಪಾದಗಳನ್ನು. ಮಾತೃದೇವೋ ಭವ, ಪಿತೃದೇವೋ ಭವ, ಮಾತೃದೇವೋ ಭವ. ಮನಸ್ಸಲ್ಲೇ ಮಾತೃದೇವೋ ಭವ, ಪಿತೃದೇವೋ ಭವ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಪಾದಗಳನ್ನು ನೀಟಾಗಿ ತೊಳಿರಿ. ನಿಧಾನಕ್ಕೆ ತಾಯಿಯ ಪಾದವನ್ನು ತೊಳಿರಿ. ಮಾತೃದೇವೋ ಭವ, ಪಿತೃದೇವೋ ಭವ, ಮಾತೃದೇವೋ ಭವ, ಪಿತೃದೇವೋ ಭವ. ಆಚಾರ್ಯ ದೇವೋ ಭವ, ಸಾಕ್ಷಾತ್ ಬ್ರಹ್ಮದೇವೋ ಭವ. ಮಾತೃದೇವೋ ಭವ, ಪಿತೃದೇವೋ ಭವ. ತಾಯಿ ತಂದೆ, ನಾವು ನಿಮ್ಮನ್ನೇ ದೇವರೆಂದು ನಾವು ಪೂಜಿಸುತ್ತಿದ್ದೇವೆ. ನಿಮ್ಮ ಒಂದು ದಯೆ, ಕೃಪಾ, ಕಟಾಕ್ಷ ನಮ್ಮ ಮೇಲೆ ಇರಲಿ. ನಾವು ಹೀಗೆ ಸದಾ ನಮ್ಮ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಮಾತೃದೇವೋ ಭವ. ಅರ್ಶಿನ ಕುಂಕುಮ ಇಡಿ. ಈಗ ಅರ್ಶಿನ ಇಡಿ, ಪಾದಗಳಿಗೆ ಅರ್ಶಿನ ಇಡಿ. ಅರ್ಶಿನ ಇಟ್ಟ ಮೇಲೆ ಕುಂಕುಮ ಇಡಿ, ತೊಳೆಯಿ. ತಂದೆಗೆ ತಂದೆಗೆ ಪಾದಗಳನ್ನು ತೊಳೆಯಿರಿ. ಈಗ ತಂದೆಗೆ ಪಾದ ಪಾದಗಳನ್ನು ತೊಳೆಯಿರಿ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಸಾಕ್ಷಾತ್ ಬ್ರಹ್ಮದೇವೋ ಭವ. ತಂದೆ ತಾಯಿ ಮತ್ತು ಗುರು ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ವಿದ್- ವಿಧಾತನಿಗಿಂತ ಶ್ರೇಷ್ಠವೆಂಬುದು ಈ ಒಂದು ಅರ್ಥವನ್ನು ತಿಳಿಸ್ತದೆ. ಮಾತೃದೇವೋ ಭವ, ಪಿತೃದೇವೋ ಭವ, ಮಾತೃದೇವೋ ಭವ. ಎಲ್ಲ ಅರಿಶಿನ ಇಟ್ಟು ಕುಂಕುಮ ಇಡಿ, ಮತ್ತೆ ಹೂಗಳನ್ನು ಹಾಕಿ. ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಸಿಂಪಡಿಸಿ.
ಮಕ್ಕಳೇ, ಈ ಶ್ಲೋಕದ ಸಾರಾಂಶ ಆಳಗಾತ್ರದ ಅರ್ಥವನ್ನು ವ್ಯಕ್ತಪಡಿಸುತ್ತದೆ. ತಂದೆ ತಾಯಿ ಮತ್ತು ಗುರು ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ವಿಧಾತನಿಗಿಂತ ಶ್ರೇಷ್ಠವೆಂದು ಬಣ್ಣಿಸುತ್ತದೆ. ವಿಧಾತ ಬ್ರಹ್ಮಾಂಡವನ್ನು ಸೃಷ್ಟಿಸಿದರೆ ಮಾತಾಪಿತಾ ಆ ಬ್ರಹ್ಮ ಕಮಲವೆಂಬ ಸುಂದರ ಸು- ರೂಪದ ಮಕ್ಕಳಿಗೆ ಜನ್ಮ ಕೊಟ್ಟು ಈ ಭೂಮಿಗೆ ಪಾದಾರ್ಪಣೆ ಮಾಡಿಸಿದ ತಂದೆ ತಾಯಿಯರಿಗೆ ಹಾಗೂ ಗುರು ಹಿರಿಯರಿಗೆ ಕಾಯ ವಾಚ ಮನಸ ಚಿರ ಋಣಿಗಳಾಗಿರಬೇಕು.
ಈ ದೇಹವು ಅವರ ಕೊಟ್ಟ ಭಿಕ್ಷೆ, ಈ ಪ್ರಾಣವು ಅವರು ನೀಡಿದ ವರ, ಈ ಪಂಚೇಂದ್ರಿಯಗಳಿಗೆ ಅವರು ಉಣಿಸಿ ಬೆಳೆಸಿದ ಕಾರ್ಯಕಲ್ಪ. ಅಷ್ಟೇ ಯಾಕೆ, ಈ ಇಡೀ ಜೀವನ ಅವರ ಕೊಟ್ಟ ಬಳುವಳಿ ಎಂದರಿತು ಎಲ್ಲಾ ಮಕ್ಕಳು ಅವರ ನಂಬಿಕೆ, ವಿಶ್ವಾಸ ಮತ್ತು ಅವರು ನಮ್ಮ ಮೇಲೆ ಇಟ್ಟಿರುವ ಅಚಲ ಅವಿರತ ಕನಸುಗಳನ್ನು ನಿಷ್ಠೆ, ಶ್ರದ್ಧೆ, ಭಕ್ತಿ ಮತ್ತು ಮಕ್ಕಳಾಗಿ ನಮ್ಮ ಆದ್ಯಮ ಕರ್ತವ್ಯವೆಂದು ಭಾವಿಸೋಣ. ಮುಂಬರುವ ಜೀವನದ ಗತಿಯನ್ನೇ ಬದಲಿಸುವ ಪರೀಕ್ಷೆಯಲ್ಲಿ ಉನ್ನತ ಅಂಕಗಳನ್ನು ಗಳಿಸಿ ಅವರು ನಮ್ಮ ಮೇಲೆ ಇಟ್ಟಿರುವ ಅತೀವ ನಂಬಿಕೆಯನ್ನು ಹುಸಿಗೊಳಿಸದೆ ನಮ್ಮ ಜವಾಬ್ದಾರಿಯನ್ನು ಅರಿತು ಅವರ ಕನಸನ್ನು ನನಸು ಮಾಡುತ್ತೇವೆ ಎಂದು ಈ ಶ್ರೇಷ್ಠ ಸಂಕಲ್ಪ ದಿನವೆಂದು ನಾವೆಲ್ಲರೂ ಒಕ್ಕೊರಲಿನಿಂದ ನಮ್ಮ ಜನ್ಮದಾತರ ಜರ್ಜರಿತ ಮನಸ್ಸುಗಳಿಗೆ ಹಾಗೂ ನಮ್ಮನ್ನು ಹಗಲು ರಾತ್ರಿ ಎನ್ನದೆ ಅವರ ಮಕ್ಕಳಂತೆ ಪ್ರೀತಿ ಪ್ರೇಮದೊಂದಿಗೆ ನಮ್ಮ ಉನ್ನತ ಪ್ರಗತಿ ಪ್ರಗತಿಗೆ ಶ್ರಮಿಸುತ್ತಿರುವ ಗುರುಗಳಿಗೆ ಒಳ್ಳೆಯ ಹೆಸರು ಕೊಡುವುದಾಗಿ ನೀಡುವುದರ ಜೊತೆಗೆ ಶಾಲೆಯ ಕೀರ್ತಿ ಪತಾಕೆಯನ್ನು ಬಾನೆತ್ತರಕ್ಕೆ ಹಾರಿಸೋಣ ಹಾಗೂ ಈ ಸಂಕಲ್ಪ ದಿನಕ್ಕೆ ಮುನ್ನುಡಿ ಮುನ್ನುಡಿ ಬರೆಯೋಣವೆಂದು ಸರ್ವಾತ ಸರ್ವರು ಪ್ರತಿಜ್ಞೆಯನ್ನು ಸ್ವೀಕರಿಸೋಣ. ಗುರುಭ್ಯೋ ನಮಃ.